ಸಿಡಿಯಮ್ಮ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಟ್ಟೆಮಳವಾಡಿಯಲ್ಲಿ ನಡೆಯುವ ಸಿಡಿಯಮ್ಮ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು ಇನ್ನು ತಾಂಡವ ಮೂರ್ತಿ ಅವರ ಕುಟುಂಬಸ್ಥರಿಂದ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು ಈ ದಿನ ಸಿಡಿಯಮ್ಮ ಜಾತ್ರೆ ಕಟ್ಟೇಮವಾಡಿ ಸಿಡಿಯಮ್ಮ ಜಾತ್ರೆ ಶಕ್ತಿ ದೇವತೆಯಾದ ಸಿಡಿಯಮ್ಮನ ಜಾತ್ರೆಗೆ ಚಾಲನೆ ನೀಡಲಾಯಿತು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಬಿಡಿಗೆರೆ ಗ್ರಾಮದ ತಮ್ಮಣ್ಣಾಚಾರ್ಯ ಅವರಿಂದ ಪ್ರಾರಂಭವಾದಂಥ ಈ ಸಿಟಿ ಜಾತ್ರೆಗೆ ಮೊದಲನೇ ಚಾಲನೆ ಕೊಡ್ತಾ ಇದ್ದು ಬಿಳಿಗೆರೆ ಗ್ರಾಮದ ನಮ್ಮ ವಿಶ್ವಕರ್ಮ ಸಮುದಾಯದವರಿಂದ ಪ್ರಾರಂಭ ಆಯಿತು ಅದರಲ್ಲಿ ತಮ್ಮಣ್ಣಾಚಾರ್ಯರು ಮತ್ತು ಚೆನ್ನಪ್ಪಾಚಾರ್ಯರು ಮಾಡ್ಕೊಂಬಂತಾಯಿದ್ರು ನಮ್ಮ ತಂದೆಯವರಾದಂಥ ಪುಟ್ಟಾಚಾರರು ಮಾಡ್ತಾಯಿದ್ರು ಇವಾಗ ನಾನು ತಾಣವೂರ್ತಿಯಾದ ನಾನು ನಡ್ಸ್ಕೊಂಡು ಬರ್ತಾಯಿದ್ದೀನಿ ಇಂದಿನಿಂದಲೂ ಇವಾಗ ಈ ಗ್ರಾಮಸ್ಥರು ಈ ರೀಕೆತ್ನಹಳ್ಳಿ ಆಗ್ಬೋದು ಅಗ್ರಾರದ ಯಜಮಾನ್ರು ರಾಮಕೃಷ್ಣೇಗೌಡರು ಮತ್ತು ಕಟೆಮಾಡಿ ಗ್ರಾಮದ ಕೃಷ್ಣ ಶೆಟ್ಟರು ಮತ್ತು ನಮ್ಮ ಕಿರಣ್ ಶೆಟ್ಟರು ಅವರು ಎಲ್ಲ ಸೇರಿ ಮತ್ತು ಎಂಟು ಹಳ್ಳಿಗಳು ಮೊದಲು ಹದಿನಾರು ಹಳ್ಳಿಗಳು ಸೇರ್ಕೊಳ್ತಾ ಇದ್ರು ಈಗ ಎಂಟು ಹಳ್ಳಿಗಳಲ್ಲಿ ಗ್ರಾಮದ ಎಲ್ಲ ಸೇರಿಕೊಂಡು ಈ ಕಾರ್ಯಗಳನ್ನ ನಡೆಸ್ಕೊಡ್ತಾ ಇದ್ದಾರೆ ಆದ್ದರಿಂದ ಈ ಸಲ ಸಮೃದ್ಧಿಯಾಗಿ ಮಳೆ ಬೆಳೆಯಾಗಿ ಸಿಡಿಯಮ್ಮ ತಾಯಿ ಕೃಪೆಯಿಂದ ಎಲ್ಲರೂ ಸಮೃದ್ಧಿಯಾಗಿ ಮಳೆ ಆಗಿ ಚೆನ್ನಾಗಿ ನಡ್ಸ್ಕೊಡ್ಲಿ ಅಂತ ತಾಯಿ ಕ ಸಿರಿಯಮ್ಮನ ಕೇಳ್ಕೊಳ್ತಾ ಇದ್ದೀವಿ ಯಾವ ಏನಾಯ್ತದೆ ಎಷ್ಟೇನಾಯ್ತದೆಲ್ಲ ಹೇಳಿ ತಾಯಿ ಸಿಡಿಯಮ್ಮನಿಗೆ ಫಸ್ಟ್ ನಮಸ್ಕಾರ ಜಾತ್ರಾ ಮಹೋತ್ಸವವನ್ನು ಶುರು ಮಾಡಿ ತಿಂಗಳ ಮೊದಲಿಗೆ ಮಾರಮ್ಮನ ಜಾತ್ರೆ ಮಾಡಿ ಮಾರಮ್ಮನ ಜಾತ್ರೆ ಮಾಡಿ ತದನಂತರ ಅದು ಯುಗಾದಿ ಹಬ್ಬ ಯುಗಾದಿ ಹಬ್ಬ ಹಬ್ಬ ಆದಮೇಲೆ ಒಂದು ವಾರಕ್ಕೆ ಸಿಡಿಮರ ಅಂತರವಂಥದ್ದು ಸಿಡಿಮರ ತಂದು ವಾರಕ್ಕೆ ಸಿಡಿ ಉತ್ಸವ ಮಾಡುವಂಥದ್ದು ಹಾಗಾಗಿ ಮಾರ್ನೆಗೆಲ್ಲ ಮಾರ್ನಿಗೆ ರಥೋತ್ಸವ ಮಾಡುವಂಥದ್ದು ನಮ್ಮ ಕಟ್ಟಂಗವಾಡಿ ಅಂತ ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ಪ್ರತಿಯೊಂದು ನೆಡ್ಕೊಂಬಂದಿರಂತ ಇದನ್ನು ನಾವು ತಲ ತಲ ಅಂತ ನೆಡ್ಕೊಂಬಂದಿ ನಮ್ಮ ತಂದೆ ಆಗಲಿ ನಮ್ಮ ಅಣ್ಣ ಆಗಲಿ ಇಡೀ ಗ್ರಾಮದ ಎಲ್ಲ ಎಲ್ಲರ ಕೋಮಿನ ಎಲ್ಲ ಕೋಮಿನ ಮುಖಂಡರುಗಳು ಸಹ ಸೇರಿ ಇದನ್ನು ಭಾಗಿ ಮಾಡಿ ಇದು ಯಶಸ್ವಿ ಮಾಡ್ಕೊಂಡು ಪ್ರತಿ ವರ್ಷವೂ ತಾಯಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ ಈ ವರ್ಷವೂ ಅದೇ ರೀತಿ ಪ್ರಾರಂಭ ಮಾಡಿ ಎಲ್ಲ ಸುಖಕರವಾಗಿ ಆಗಲಿ ಯಾವ ರೀತಿ ತೊಂದಿ ಆದಂಗೆ ಕಳೆದ ವಾರ ಶುಕ್ರವಾರ ಮರ ತಂದು ಯಾವುದೇ ರೀತಿ ನನಗೆ ಹತ್ತಿರ ನಡೀಲಿಲ್ಲ ಇದೇ ರೀತಿ ನಾಳೆ ಸಹ ಸಿಡಿ ಅಮ್ಮನವರ ಉತ್ಸವ ನಡೀಲಿ ಮತ್ತು ಕೆಲವು ನಡೀಲಿ ಯಾವುದೇ ರೀತಿ ತೊಂದರೆಗಳಾಗ್ದಂಗೆ ತಾಯಿ ಕಾಪಾಡಲಿ ಮತ್ತು ಜನಗಳಿಗೆ ಕೆಟ್ಟ ಮಾಡಿ ಗ್ರಾಮದೊಳಗೆ ಜನ ಇದನ್ನೇ ನಂಬಿರ ಅಂತ ತಾಯಿ ಯಾರು ನಂಬಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ತಾಯಿ ನಿನಗೆ ಕೇಳ್ಕಟ್ಟಿನ ಮೊದಲಿಗೆ ನಮ್ಮ ತಾಯಿ ಗ್ರಾಮದೇವತೆ ಸಿಡಿ ಅಮ್ಮನಿಗೆ ನಮಸ್ತಾ ನಮ್ಮ ಕಟ್ಟಿ ಗ್ರಾಮದ ಎಲ್ಲ ಕೋಮಿನಿಂದ ಎಲ್ಲ ಅಲ್ಲಿ ಇಲ್ಲಿ ಭೇದ ಇಲ್ಲಿ ಎಲ್ಲ ಕೋಮಿನವರು ಸಹ ಸೇರಿ ಮಾಡೋವಂಥದ್ದು ಇದು ಪಕ್ಕದಹಳ್ಳಿ ಅಗ್ರಹಾರ ಕೊಪ್ಪಲು ಮೈಲಾಂಬೂರು ಮೋದೂರು ಕಲ್ಕುಂಕೆ ಬೆಳ್ಚೂರು ಬಿಳಿಗೆರೆ ನಾವೆಲ್ಲ ಗಿರಿಕಳ್ಳಿ ಸುತ್ತಮುತ್ತ ಗ್ರಾಮ ಎಲ್ಲ ಸೇರಿ ನೆ ಮರೂರು ಮರೂರು ಈ ಎಲ್ಲ ಗ್ರಾಮದಿಂದ ಸೇರಿ ಮಾಡೋಂಥದ್ದು ತಾಯಿ ಸಿಡಿ ಜಾತ್ರೆ ಇದನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ ಮೊದಲಿಗೆ ಪ್ರಾರಂಭ ಮಾಡೋವಂಥದ್ದು ಮಾರಿ ಜಾತ್ರೆ ಹಿಂದೆ ಹಿ ಯುಗಾದಿ ಹಬ್ಬದಿಂದ ಹಿಂದೆ ಮಾರಿ ಮಾಡಿ ಮಾಡೋವಂಥದ್ದು ಅದನ್ನು ಮಾರಿಜಾತ್ರೆ ಮಾಡಿ ಮುಗಿಸಿದ್ದೀವಿ ಮತ್ತು ಯುಗಾದಿ ಹಬ್ಬ ಆಗಿ ಮುಂದಿನ ಶುಕ್ರವಾರಗಳಲ್ಲಿ ಮರ ತರೋವಂಥದ್ದು ಈ ಸಾರಿ ಏನೋ ಸ್ವಲ್ಪ ತೊಂದರೆ ಆಗಿ ಒಂದು ಸ್ವಲ್ಪ ಲೇಟ್ ಆಯಿತು ಹಾಗಾಗಿ ಮರ ನಾವು ಇಪ್ಪತ್ತೈದನೇ ತಾರೀಕು ಮರ ತಂದಿದ್ದೀವಿ ಸಿಡಿ ಮರ ತಂದಿದ್ದೀವಿ ಎರಡನೇ ತಾರೀಕು ಸಿಡಿ ಸಿಡಿ ರಥೋತ್ಸವ ನಾಲ್ಕನೇ ತಾರೀಕು ರಥೋತ್ಸವ ಮತ್ತು ಐದನೇ ತಾರೀಕು ಪಾರೋಟೋತ್ಸವ ಸಂಜೆ ಹೊತ್ತು ತಾಯಿ ಸ್ವಾಮಿ ಮತ್ತು ತಾಯಿ ಸಿಡಿಯಮ್ಮನ್ನು ಅಲಂಕಾರ ಮಾಡಿ ಮರಣಿಗೆ ಮಾಡಿ ಕಟ್ಟೆ ಮಾಡಿ ಎಲ್ಲ ಗ್ರಾಮದ ಮುಖ್ಯವನ್ನು ಪೂಜೆ ಪುರಸ್ಕಾರಗಳನ್ನು ನಡೆಯುತ್ತೆ ಹಾಗೆಯೇ ಮತ್ತು ಮಂಗಳವಾರ ಆರನೇ ತಾರೀಕು ರಾತ್ರಿ ಕೆಪ್ಪೋತ್ಸವ ಇದೆ ನಮ್ಮ ಕಟ್ಟೆ ಕಟ್ಟೆ ಹೊಳೆಯಲ್ಲಿ ಹೋಗಿ ಅಲ್ಲಿ ಕೆಪ ಮಾಡುವಂಥದ್ದು ರಾತ್ರಿ ಏಳು ದಿನ